ನಮಸ್ತೆ ಸ್ನೇಹಿತರೆ ಎಂದು ಸಂಸ್ಕಾರದ ಪಾಠವನ್ನ ಮಾಡುತ್ತಿದ್ದ ಉಡುಪಿಯ ಅಶ್ವಿನಿ ಶೆಟ್ಟಿ ಅಗ್ನಿ ಅವಘಡಕ್ಕೆ ಬಲಿಯಾಗಿರುವ ದಾರುಣ ಘಟನೆ ನಡೆದಿದೆ. ಅಂಬಲಪಾಡಿಯ ಗಾಂಧಿನಗರ ಎಂಬಲ್ಲಿ ಬೆಳಗ್ಗಿನ ಜಾವ ಸಂಭವಿಸಿದ ಆಕಸ್ಮಿಕ ಅಗ್ನಿ ಅವಘಡದಲ್ಲಿ ಶೆಟ್ಟಿ ಬಾರ್ ಅಂಡ್ ರೆಸ್ಟೋರೆಂಟ್ನ ಮಾಲಕರಾದ ರಮಾನಂದ ಶೆಟ್ಟಿ ದಂಪತಿಗಳು ಗಂಭೀರ ಗಾಯಗೊಂಡಿದ್ದರು. ತಕ್ಷಣವೇ ಅವರನ್ನು ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ವಿಧಿಯಾಟ ಬೇರೆಯದ್ದೇ ಇತ್ತು. ಇಬ್ಬರು ಕಂದಮ್ಮಗಳನ್ನು ಬಿಟ್ಟು ಇದೀಗ ಇಬ್ಬರು ಭಾರತ ಲೋಕಕ್ಕೆ ತೆರಳಿದ್ದಾರೆ. ಇನ್ನು ಸಾಮಾಜಿಕ ಜಾಲತಾಣದಲ್ಲಿ ರೀಲ್ಸ್ ಮಾಡಿ ಖ್ಯಾತಿ ಪಡೆದಿದ್ದ ಅಶ್ವಿನಿ ಶೆಟ್ಟಿ ಮಕ್ಕಳಿಗೆ ಸನಾತನ ಧರ್ಮದ ಪಾಠ, ಶ್ಲೋಕಗಳನ್ನು ಹೇಳಿಕೊಡುತ್ತಿದ್ದರು. ಸದ್ಯ ಘಟನೆ ಸಂಭವಿಸುವ ಒಂದು ದಿನದ ಹಿಂದೆಯಷ್ಟೇ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ದೇವರಿಗೆ ಪ್ರದಕ್ಷಿಣೆ ಮಾಡುವಾಗ ಹೇಳಬೇಕಾದ ಶ್ಲೋಕ ಯಾವುದೆಂದು ಹೇಳಿದ್ದರು. ಅದಾದ ಕೆಲ ಗಂಟೆಗಳಲ್ಲೇ ಈ ಘಟನೆ ಸಂಭವಿಸಿದ್ದು, ನೆಟ್ಟಿಗರು ಸಾಮಾಜಿಕ ಜಾಲತಾಣದ ತುಂಬೆಲ್ಲ ಕಂಬನಿ ಮಿಡಿದಿದ್ದಾರೆ.
ಪ್ರದಕ್ಷಿಣೆ ಮಾಡುವಾಗ ಯಾವ ಶ್ಲೋಕವನ್ನು ನಾವು ಹೇಳಬಹುದು ಅನ್ನೋದನ್ನ ಇವತ್ತು ನಾನು ಹೇಳಿಕೊಡ್ತೇನೆ. ನಾವು ಎಷ್ಟೇ ಬಾರಿ ಪ್ರದಕ್ಷಿಣೆ ಮಾಡಿದ್ರೂ ಈ ಶ್ಲೋಕವನ್ನ ಹೇಳ್ಬೋದು, ಪಠಿಸಬಹುದು. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ಪ್ರಣಶ್ಯಂತಿ ಪ್ರದಕ್ಷಿಣ ಪದೇ ಪದೇ. ಈ ಶ್ಲೋಕದ ಅರ್ಥ ಏನು ಅಂತ ಹೇಳಿದ್ರೆ, ನಾವು ಈ ಜನ್ಮದಲ್ಲಿ ಎಷ್ಟೇ ಪಾಪ ಮಾಡಿದ್ರೂ ಸಹ ಪ್ರದಕ್ಷಿಣೆಯನ್ನ ಮಾಡುವುದರ ಮೂಲಕ ಅದಕ್ಕೆ ನಾವು ಪಶ್ಚಾತ್ತಾಪ ಪಡ್ತಾ ಇದ್ದೇವೆ. ನಮ್ಮ ಏನು ಪಾಪಗಳಿದ್ರೂ ಅದನ್ನ ಪರಿಹಾರ ಮಾಡಿ ನಮ್ಮ ಮನೋ ಇಚ್ಛೆಯನ್ನ, ಅಭಿಲಾಷೆಯನ್ನ ಈಡೇರಿಸು ದೇವರೇ ಅನ್ನುವುದು ಈ ಒಂದು ಶ್ಲೋಕದ ಭಾವಾರ್ಥ ಸ್ನೇಹಿತರೆ.
ಹಾಯ್ ಯಶು, ಏನ್ ಮಾಡ್ತಿದ್ಯಾ?
ಹಾಯ್. ರಿಚಂಗೆ ನೈಲ್ ಪೇಂಟ್ ಹಚ್ತಾ ಇದ್ದೇನೆ.
ಹಾ, ನೈಸ್. ರಿಚಾ, ನೋಡಿ ನಾನು ನಿಂಗೆ ಏನ್ ತಂದಿದ್ದೀನಿ ಅಂತ. ಗೆಜ್ಜೆ.
Wow, you like that?
Aunty ಕೈಯಲ್ಲಿ ಹಾಕ್ಸ್ಕೋತೀಯಾ?
Okay.
ನೀನ್ ಗೆಜ್ಜೆ ತಂದು ಒಳ್ಳೇದೇ ಮಾಡಿದಿ, ಯಾಕೆ ಗೊತ್ತಾ?
ಹ್ಮ್.
ಗೆಜ್ಜೆ ಈಗ ಎಲ್ಲ ಫ್ಯಾಷನಿಗಂತ ಹಾಕ್ತಾರೆ, ಆದ್ರೆ ಅದರಲ್ಲಿ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ ಪ್ರೀತಿ.
ಓ ಹೌದಾ? ಏನದು?
ಹಾ, ಈ ಬೆಳ್ಳಿ ಇದೆ ಅಲ್ಲ, ಅಯಾನ್ಸ್ ಬಿಡುಗಡೆ ಮಾಡುತ್ತೆ. ಸೊ ಇದರಿಂದ ನಮ್ಮ ಆರೋಗ್ಯಕ್ಕೂ ತುಂಬಾನೇ ಒಳ್ಳೇದಾಗ್ತದೆ. ಅದು ಅಲ್ಲದೆ ಇದ್ರಲ್ಲಿ ಸೌಂಡ್ ಬೇರೆ ಬರುತ್ತಲ್ಲ, ಅದರಿಂದ ನಾವೇನ್ ಮಾಡ್ತೇವೆ, ಆಕ್ಟಿವ್ ಆಗಿರ್ತೇವೆ ಇಡೀ ದಿನ.
ಹ್ಮ್.
ಓ, ಏನೋ ಒಂಥರ ಮ್ಯೂಸಿಕ್ ಇದೆ ನಮ್ ಸುತ್ತಮುತ್ತ ಅಂದ್ಕೊಂಡು ನಾವು ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇರ್ತೇವೆ ಅಲ್ಲ.
ಹ್ಮ್.
ಹಾಗಾಗಿ ಗೆಜ್ಜೆ ಅನ್ನೋದು ಕೇವಲ ಸೌಂದರ್ಯಕ್ಕೆ ಮಾತ್ರ ಅಲ್ಲ, ಆರೋಗ್ಯಕ್ಕೂ ಕೂಡ ಒಳ್ಳೇದಾಯ್ತಾ? ಓಕೆ, ಒಳ್ಳೇದೇ ಮಾಡಿದೀನಿ ಅಂತಂದು.
ಒಳ್ಳೆ ಇನ್ಫಾರ್ಮೇಶನ್ ಹೇಳಿದೆ. ಇದನ್ನ ಗೊತ್ತೇ ಇರಲಿಲ್ಲ ಅಲ್ವಾ ರಿಚಾ?
ಓಕೆ. ಅಭಿ, ಎದ್ದು ಓದ್ಲಿ ಕುತ್ಕೊಂಡಿದ್ಯಾ ಮಗ? ಎದ್ದು ಕೂಡ್ಲೆ ಹಾಸಿಗೆ ಎದ್ದೆಲ್ಲ ಬೆಡ್ಶೀಟ್ ಬೆಡ್ ಸ್ಪ್ರೆಡ್ ಎಲ್ಲ ಸರಿ ಮಾಡ್ಬೇಕಲ್ಲ?
ಅಮ್ಮ ಸಾರಿ ಅಮ್ಮ, ಈಗ ಮಾಡ್ತೇನೆ.
ಯಾಕೆ ಎದ್ದು ಕೂಡ್ಲೆ ಹಾಸಿಗೆಗೆ ಅಡ್ಕ ಸರಿ ಮಾಡ್ಬೇಕಂದ್ರೆ, ನಮ್ಮ ಹಿರಿಯರು ಹೇಳ್ತಿದ್ರು ರಾಕ್ಷಸರು ಬಂದ್ ಕೂತ್ಕೊಳ್ತಾರೆ, ಶನಿ ಬಂದ್ ಕೂತ್ಕೊಳ್ತದೆ ಅಂತ. ಆದ್ರೆ ಆಕ್ಚುಯಲ್ ರೀಸನ್ ಎಂತ ಅಂತ ಹೇಳಿದ್ರೆ, ಮೊದ್ಲಿನ ಕಾಲದಲ್ಲೆಲ್ಲ ನೆಲದಲ್ಲಿ ಮಲ್ಕೊಳ್ತಿದ್ರಲ್ಲ, ಈ ಹರಿಯುವಂತಹ ಚೇಳು ಹಾವು ಇದೆಲ್ಲ ಬಂದು ಹಾಸಿಗೆಯಲ್ಲಿ ಸೇರ್ಕೊಂಡ್ರೆ ಗೊತ್ತಾಗೋದಿಲ್ಲ ಅನ್ನೋ ಕಾರಣಕ್ಕೆ ಆ ತರ ಮಾಡಿದ್ದು. ನಾವೆಲ್ಲ ಚಿಕ್ಕದಿರ್ಬೇಕಾದ್ರೆ ಎದ್ದ ಕೂಡ್ಲೆ ಹಾಸಿಗೆ ಎಲ್ಲ ಮಡ್ಚಿ ಬೆಡ್ಶೀಟ್ ಎಲ್ಲ ಕ್ಲೀನ್ ಮಾಡಿ ಪಿಲ್ಲೋ ಎಲ್ಲ ತೆಗ್ದು ಎಲ್ಲ ನೀಟ್ ಮಾಡಿ ಇಡ್ತಿದ್ದು. ನಿನ್ನ ಹಾಗಲ್ಲ, ಇನ್ ಯಾವತ್ತು ನೆನ್ಪಿಟ್ಕೋ, ಎದ್ದ ಕೂಡ್ಲೆ ಹಾಸಿಗೆಯನ್ನ ಕ್ಲೀನ್ ಮಾಡಿ ಬೆಡ್ಶೀಟ್ ಎಲ್ಲ ಕ್ಲೀನ್ ಮಾಡಿ ಮಡ್ಚಿ ಇಡ್ಬೇಕಾಯ್ತಾ? ಓಕೆನಾ? ಸರಿ, ಎಲ್ಲ ಒಂದ್ ಸ್ವಲ್ಪ ಸರಿ ಮಾಡಮ್ಮ. ಗುಡ್ ಬಾಯ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.